ಸಂಚಿಕೆ ಶುರುವಿನಲ್ಲಿ ಛತ್ರದ ಒಳಗಡೆ ಬಂದು ರಂಗನಾಥ್ ಇದ್ಕೊಂಡು, ಮೀನಾ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ಯಮ್ಮ ಅಂತ ಹೇಳ್ತಾರೆ. ಆಗ ಅದನ್ನು ನೋಡಿ ಎಲ್ಲ ತುಂಬ ಖುಷಿ ಪಡ್ತಿರ್ತಾರೆ. ಆಗ ದೇವಸ್ಥಾನದ ಹತ್ರ ಹೂವು ಕಟ್ಕೊಂಡಿದ್ದೆ ಅಮ್ಮ, ಇದಿಷ್ಟು ದೊಡ್ಡ ಛತ್ರಕ್ಕೆ ಡೆಕೋರೇಷನ್ ಮಾಡೋ ಥರ ಆಗ್ಬಿಟ್ಟೆ, ಚೆನ್ನಾಗಿ ಬೆಳಿ ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ ರಂಗನಾಥ್. ಹಾಗೆ ಶಾಂತಿ ಬಾರೆ ಕುತ್ಕೊಳ್ಳೋಣ ಅಂತ ಕರೀತಾರೆ ರಂಗನಾಥ್ ಇದ್ಕೊಂಡು. ಆಗ ಶಾಂತಿ ಇದ್ಕೊಂಡು, ನನಗೆ ಕಾಲು ನೋವ್ತಾ ಇಲ್ಲ, ನಿಮಗೆ ತಾನೇ ಕಾಲು ನೋವ್ತಾ ಇರೋದು, ಕುತ್ಕೊಳ್ಳಿ ಅಂತ ಹೇಳ್ತಾಳೆ ಶಾಂತಿ. ಆಗ ರಂಗನಾಥ್ ಇದ್ಕೊಂಡು, ನೀನೇನು ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತೀಯಾ, ಬಾರೆ ಕುತ್ಕೋ ಅಂತಂದಾಗ, ನಾನು ಯಾಕೆ ಡ್ಯಾನ್ಸ್ ಮಾಡಲಿ, ನಿನ್ನ ಫ್ರೆಂಡು ಮಗಳ ಮದುವೆ ತಾನೇ, ನೀವೇ ಡ್ಯಾನ್ಸ್ ಮಾಡಿ ಅಂತ ಹೇಳ್ತಾಳೆ ಶಾಂತಿ. ಆಗ ರಂಗನಾಥ್ ಇದ್ಕೊಂಡು, ನಾನು ಮಾಡಿದ್ರೆ ಚೆನ್ನಾಗಿರಲ್ಲ ಕಣೆ, ನೀನೇ ಮಾಡಿಬಿಡಿ ಅಂತ ಹೇಳ್ತಿರ್ತಾನೆ. ಹಾಗೆ ಈ ಕಡೆ ಮೀನಾ ಇದ್ಕೊಂಡು, ಮಂಟಪಕ್ಕೆ ಹೂವು ಸ್ವಲ್ಪ ಶಾರ್ಟೇಜ್ ಇದೆ, ನಾನು ಹೋಗಿ ಆ ಅಕ್ಕನಿಗೆ ಹೇಳಿ ತರಿಸ್ಬಿಡ್ತೀನಿ, ಇರಿ ಬರ್ತೀನಿ ಅಂತ ಹೇಳ್ತಾಳೆ ಮೀನಾ. ಆಗ ಸೂರ್ಯ ಎತ್ಕೊಂಡು, ಅಯ್ಯ ನಿನ್ನಲ್ಲಿ ಆ ಮಂಟಪಕ್ಕೆ ಈಗ ಡೆಕೋರೇಷನ್ನು ತುಂಬ ಚೆನ್ನಾಗಿದೆ, ನೀನೇನು ಜಾಸ್ತಿ ಮಾಡೋಕ್ಕೆ ಹೋಗಬೇಡ, ಈಗ ಇರೋ ಥರನೇ ಇರಲಿ ಬಿಡು ಅಂತ ಹೇಳ್ತಾನೆ ಸೂರ್ಯ. ಆಗ ಶ್ರುತಿ ಇದ್ಕೊಂಡು, ಬೇಬಿ ಈ ಮಂಟಪದ ಡೆಕೋರೇಷನ್ನು ತುಂಬ ಚೆನ್ನಾಗಿ ಮಾಡಿದಾರಲ್ಲ ಮೀನಾ ಅವರು ಅಂತ ಹೇಳ್ತಾಳೆ. ಆಗ ರವಿ ಕೂಡ ಹ್ಞೂ ಅಂತ ಹೇಳ್ತಿರ್ತಾನೆ. ಆಗ ಶ್ರುತಿ ಇದ್ಕೊಂಡು, ನಾವು ಇಲ್ಲಿಂದ ಮುಗಿಸ್ಕೊಂಡು ರೆಸಾರ್ಟ್ಗೆ ಹೋಗೋದ್ರಲ್ಲಿ ಲೇಟ್ ಆಗುತ್ತೆ ಅಲ್ವಾ ಅಂತ ಹೇಳ್ತಾಳೆ ಶ್ರುತಿ. ಆಗ ರವಿ ಇದ್ಕೊಂಡು, ಲೇಟ್ ಏನೂ ಆಗಲ್ಲ ಶ್ರುತಿ, ಇಲ್ಲೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನಕ್ಕೆ ಬರ್ತೀನಿ ಅಂತ ಹೇಳಿದ್ದೀನಿ ನಾನು ಅಂತ ಹೇಳ್ತಾ ಇರ್ತಾನೆ. ಆಗ ಶ್ರುತಿ ಇದ್ಕೊಂಡು, ಹೌದಾ ಸರಿ ಆಯಿತು ಬಾ ಅಂತ ಹೇಳಿ ಅಲ್ಲಿ ಸುತ್ತಾಡೋದಕ್ಕೆ ಹೋಗ್ತಾರೆ. ಹಾಗೆ ಈ ಕಡೆ ರೋಹಿಣಿ ಹುಡುಗಿಗೆ ರೆಡಿ ಮಾಡಲು ರೂಮ್ಗೆ ಬರ್ತಾಳೆ. ಆಗ ಅಲ್ಲಿದ್ದವರು, ಭವಾನಿ ನಿನಗೆ ಮೇಕಪ್ ಮಾಡೋದಕ್ಕೆ ಬಂದಿದ್ದಾರೆ ನೋಡು ಅಂತ ಹೇಳ್ತಾಳೆ. ಆಗ ಭವಾನಿ ಎದ್ಕೊಂಡು, ರೋಹಿಣಿ ಅಕ್ಕ ಚೆನ್ನಾಗಿದ್ದೀರಾ ಹೇಗಿದ್ದೀರಾ ಅಂತ ಹೇಳಿ ವಿಚಾರಿಸ್ಕೊತಾ ಇರ್ತಾಳೆ. ಹಾಗೆ ರೋಹಿಣಿ ಇದ್ಕೊಂಡು ಭವಾನಿಗೆ, ಭವಾನಿ ನೀನು ಊಟ ಮಾಡಿದ್ಯಾ, ಊಟ ಮಾಡ್ಕೊಂಬಿಟ್ಟಿದ್ರೆ ಚೆನ್ನಾಗಿರೋದು, ಲೇಟ್ ಆದರೆ ಕಷ್ಟ ಆಗುತ್ತೆ ಅಂತ ಹೇಳ್ತಾಳೆ. ಅಕ್ಕ ನಾನು ಈಗ ತಾನೇ ಜ್ಯೂಸ್ ಕುಡ್ತಿದ್ದೀನಿ, ನೀವೇನು ಪರವಾಗಿಲ್ಲ, ನೀವು ಮೇಕಪ್ ಮಾಡಿ ಅಂತ ಹೇಳ್ತಾಳೆ. ಆಗ ರೋಹಿಣಿ ಇದ್ಕೊಂಡು, ನನಗೆ ಒಂದು ಟವಲ್ ಕೊಡ್ತೀರಾ ಅಂತ ಕೇಳ್ತಾಳೆ. ಆಗ ಕೊಡ್ತಾರೆ. ಹಾಗೆ ಈ ಕಡೆ ಮಂಜಣ್ಣ
ಬಂದವ್ರಿಗೂ ಹೋದವ್ರಿಗೂ ಎಲ್ಲ ಮಂಜಣ್ಣ ಊಟದ ವ್ಯವಸ್ಥೆ ನೋಡ್ಕೊತಾ ಇರ್ತಾರೆ. ಹಾಗೆ ಭವಾನಿಯವರ ಅಕ್ಕ ಅಲ್ಲಿಗೆ ಬರ್ತಾರೆ. ಅಮ್ಮ ನೀನು ಹೆಣ್ಣಿನ ಕಡೆಯವರಾ, ಭವಾನಿ ರೆಡಿ ಆದ್ರಾ ಅಂತ ಕೇಳ್ತಾನೆ ಮಂಜಣ್ಣ. ಹ್ಞೂ ಅಣ್ಣ ರೆಡಿ ಆಗ್ತಿದ್ದಾರೆ, ಇವಾಗ ತಾನೇ ಮೇಕಪ್ ಮಾಡೋರು ಬಂದರು, ರೆಡಿ ಮಾಡ್ತಿದ್ದಾರೆ ಅಂತ ಹೇಳ್ತಾನೆ. ಸರಿ ಸರಿ ಅಮ್ಮ ಆಯಿತು, ನೀವು ಊಟ ಮಾಡಿ ಬನ್ನಿ ಅಂತ ಹೇಳಿ ಕಳಿಸ್ತಾನೆ ಊಟ ಮಾಡೋದಕ್ಕೆ. ಆಗ ಮಂಜಣ್ಣ ಅಲ್ಲಿರೋ ಒಬ್ಬ ಭಟ್ಟ ರೂಮ್ಗೆ ಊಟ ತಗೊಂಡು ಹೋಗ್ತಾ ಇರ್ತಾನೆ. ಲೋ ಎಲ್ಲಿಗೋ ಊಟ ತಗೊಂಡು ಹೋಗ್ತಾ ಇದೀಯಾ ಅಂತಂದಾಗ, ಹುಡುಗಿ ರೂಮ್ಗೆ ಊಟ ತಗೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳ್ತಾನೆ. ಆಗ ಮಂಜಣ್ಣ ಇದ್ಕೊಂಡು, ಸರಿ ಆಯಿತು ಕೊಟ್ಬಿಟ್ಟು ಬಾ, ಹಾಗೆ ಮೇಕಪ್ ಮಾಡೋರು ಬಂದಿದ್ದಾರಂತೆ, ಅವ್ರಿಗೂ ಕೂಡ ಸ್ವಲ್ಪ ಕಾಫಿ ಕೊಟ್ಬಿಡು ಅಂತ ಹೇಳ್ತಾನೆ. ಆಗ ಅವ್ನು ಕೊಡೋಕೆ ಹೋದಾಗ, ಏ ಇರು ಇರು, ನೀನು ನೋಡಿದ್ರೆ ಬನೀನು ಹಾಕ್ಕೊಂಡಿದ್ದೀಯಾ, ನೀನೇ ಹಿಂಗಿದೀಯಾ, ಅಲ್ಲಿ ಬೇರೆ ಹುಡುಗಿರೇ ಇರ್ತಾರೆ, ನೀನು ಹಿಂಗೆ ಹೋದರೆ ಅವ್ರು ಏನು ತಿಳ್ಕೊಳಲ್ಲ, ಕೊಡಿಲಿ ನಾನೇ ಕೊಡ್ತೀನಿ ಅಂತ ಹೇಳಿ ಮಂಜಣ್ಣ ಈಸ್ಕೊಂಡು ಹುಡುಗಿ ರೂಮ್ಗೆ ಊಟ ಕೊಡೋದಕ್ಕೆ ಹೋಗ್ತಾ ಇರ್ತಾನೆ. ಆಗ ರಂಗನಾಥ್ ಇದ್ಕೊಂಡು, ಸೂರ್ಯ ಆ ಕೇಶವನಿಗೆ ಹಣ ಕೊಡಬೇಕು ಅಂತಿದ್ದೆ, ಆ ಹಣ ತಗೊಂಬಂದಿದ್ಯೇನಪ್ಪ ಅಂತ ಕೇಳ್ತಾನೆ ರಂಗನಾಥ್. ಆಗ ಸೂರ್ಯ ಎದ್ಕೊಂಡು, ಹ್ಞೂನಪ್ಪ ತಗೊಂಬಂದಿದ್ದೀನಿ ಅಂತ ಹೇಳ್ತಿರ್ತಾನೆ. ಹಾಗೆ ಈ ಕಡೆ ಮಂಜಣ್ಣ ಬಂದು, ಬೀಗ್ರೆ ನಾನು ಹುಡುಗಿ ರೂಮ್ಗೆ ಊಟ ಕೊಡೋಕೆ ಹೋಗ್ತಾ ಇದ್ದೆ, ಬರ್ತೀನಿ ಇರಿ ಅಂತ ಹೇಳಿ ಊಟ ಕೊಡೋದಕ್ಕೆ ಹೋಗ್ತಾರೆ. ಹಾಗೆ ಈ ಕಡೆ ಸೂರ್ಯ ಎತ್ಕೊಂಡು ಭವಾನಿ ರೂಮು ಈ ಕಡೆ ಇರೋದು ಅಂತ ಇಬ್ಬರು ಕೂಡ ಅಲ್ಲಿಗೆ ಹೋಗ್ತಾ ಇರ್ತಾರೆ. ಸೂರ್ಯನು ರಂಗನಾಥ್ ಇನ್ನೇನು ಹುಡುಗಿ ರೂಮ್ ಕಡೆ ಹೋಗಬೇಕು ಅಷ್ಟರಲ್ಲಿ ಕೇಶವ ರಂಗನಾಥ್ ಇರೋ ಜಾಗಕ್ಕೆ ಬರ್ತಾರೆ. ರಂಗನಾಥ್ ಇದ್ಕೊಂಡು ಕೇಶವ ಅಂತ ಕರೀತಾರೆ. ಏನು ರಂಗನಾಥ್ ಅಂತ ಕೇಳ್ತಾನೆ ಕೇಶವ. ಆಗ ದುಡ್ಡು ಎತ್ತಿ ಕೊಡ್ತಾರೆ. ಆ ದುಡ್ಡನ್ನು ನೋಡಿ ನನ್ನ ಹತ್ರ ಇದೆ ಅಂತ ಹೇಳದ್ನಲ್ಲ ಅಂತ ಹೇಳ್ತಿರ್ತಾರೆ ಕೇಶವ. ನಾವು ಕೊಡ್ತೀರಂತ ಹೇಳಿದ್ರಲ್ಲ ಅಂಕಲ್ ಅಂತ ಹೇಳ್ತೇನೆ ಸೂರ್ಯ. ಆಗ ಕೇಶವ ಇದ್ಕೊಂಡು ಇದು ಜಾಸ್ತಿ ದೊಡ್ಡ ಅಮೌಂಟು ಅಂತ ಹೇಳ್ತಾನೆ. ಆಗ ರಂಗನಾಥ್ ಇದ್ಕೊಂಡು ನೋಡಪ್ಪ ಮದುವೆ ಖರ್ಚು ಅನ್ನೋದು ತುಂಬ ಇರುತ್ತೆ, ಹಾಗಾಗಿ ಕೊಡ್ತಾಯಿದ್ದೀನಿ, ತಗೋ ಮಡಕ್ಕೋ ಅಂತ ಹೇಳ್ತಾನೆ. ನಾನು 10,000 ಇಕ್ಕೊಂಡು ನಿನಗೆ 90,000 ಕೊಡ್ತಾಯಿದ್ದೀನಿ, ತಗೊಳ್ಳಪ್ಪ ಅಂತ ಹೇಳ್ತಾನೆ ರಂಗನಾಥ್. ಆಗ ಕೇಶವ ಇದ್ಕೊಂಡು ಇಷ್ಟೊಂದು ದೊಡ್ಡ ಅಮೌಂಟ್ ನಾನು ಹೇಗೆ ವಾಪಸ್ ಕೊಡಲಿ ಅಂತ ಹೇಳ್ತಾರೆ. ಆಗ ರಂಗನಾಥ್ ಇದ್ಕೊಂಡು ಕೇಶವ ನಿನ್ನ ಕೈಯಲ್ಲಿ ಯಾವಾಗ ಆಗುತ್ತೋ ಆವಾಗ ಕೊಡಪ್ಪ ಈ ಅಮೌಂಟು ಅಂತ ಹೇಳ್ತಾನೆ. ಆಗ ಕೇಶವ ಇದ್ಕೊಂಡು ಈಗ ನೀವು ಮನೆ ಮದುವೆ ಖರ್ಚೆಲ್ಲ ನೀವೇ ನೋಡ್ಕೊಂಡಿದ್ದೀರಾ, ಈ ತಿರ್ಗಾ ಇದು ಅಂತಂತಂದರೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿದಾಗ ರಂಗನಾಥ್ ಇದ್ಕೊಂಡು ನೀನು ಯಾವಾಗ ಬೇಕಾದರೂ ಕೊಡಪ್ಪ ಅಂತ ಹೇಳ್ತಿರ್ತಾನೆ. ಇಷ್ಟೆಲ್ಲ ಸಹಾಯ ಮಾಡಿ ಈಗ ದುಡ್ಡು ಕೂಡ ಕೊಡ್ತಾ ಇದ್ದೀರಾ ಅಂತ ಹೇಳ್ತಾನೆ ಕೇಶವ. ಆಗ ರಂಗನಾಥ್ ಇದ್ಕೊಂಡು ನಿನಗೆ ಮಾಡದೆ ಯಾರಿಗಪ್ಪ ಮಾಡಲಿ ನಾನು, ನೀನು ನನ್ನ ಆತ್ಮೀಯ ಗೆಳೆಯ ಅಲ್ವಾ ಅಂತ ಹೇಳ್ತಾನೆ ರಂಗನಾಥ್. ಆಗ ಕೇಶವ ಇದ್ಕೊಂಡು ನಿನ್ನ ಒಳ್ಳೆತನ ಯಾವಾಗಲೂ ದೇವರು ಕಾಪಾಡ್ತಾನೆ ಕಣಪ್ಪ, ಹಾಗೆ ನಿನ್ನ 3 ಜನ ಮಕ್ಕಳು ನಿನ್ನ ಕೈ ಬಿಡದೆ ಯಾವಾಗಲೂ ನೋಡ್ಕೊಂತಾರೆ ಚೆನ್ನಾಗಿ ಅಂತ ಹೇಳ್ತಾ ಇರ್ತಾನೆ. ಶಾಂತಿ ಇದ್ಕೊಂಡು ದುಡ್ಡು ಕೊಡೋದೇ ಇಲ್ಲ ಅನ್ನೋ ಥರ ಮಾತಾಡ್ತಾ ಇದ್ದಾನೆ ಅಂತ ಹೇಳಿ ಕೇಶವನ ಬಗ್ಗೆ ಮಾತಾಡ್ತಾ ಇರ್ತಾಳೆ ಮನೋಜ್ನ ಹತ್ರ. ಆಗ ಮನೋಜ ಇದ್ಕೊಂಡು ಅಮ್ಮ ಅವರಿಬ್ಬರು ಚಿಕ್ಕ ವಯಸ್ಸಿನಿಂದ ಸ್ನೇಹಿತರಲ್ಲ, ಹಾಗಾಗಿ ನೀನು ದುಡ್ಡು ಕೊಡಬೇಡ ಅಂತಂದರೂ ಕೂಡ ಅಪ್ಪ ಕೊಡೇ ಕೊಡ್ತಾರೆ, ಸುಮ್ಮನೆ ಇರು ಅಂತ ಹೇಳ್ತಾಳೆ. ಆಗ ಶಾಂತಿ ಇದ್ಕೊಂಡು ನಿಮ್ಮಪ್ಪ ಇಂಥವ್ರಿಗೆ ಎಷ್ಟೊಂದು ಜನಕ್ಕೆ ಸಹಾಯ ಮಾಡಿದ್ದಾರೆ, ಹಾಗಾಗಿ ಯಾರೂ ದುಡ್ಡು ವಾಪಸ್ ಕೊಟ್ಟೇ ಇಲ್ಲ, ಇವರು ಹಂಗೆ ಬಿಡು ಅಂತ ಹೇಳ್ತಾಳೆ ಶಾಂತಿ. ಆಗ ಶ್ರುತಿ ಬಂದು ಇದ್ಕೊಂಡು ಅತ್ತೆ ಮಾವ ಸ್ನೇಹಿತರಿಗೆ ದುಡ್ಡು ಇಕ್ಕೊಳ್ಳಿ ಅಂತ ಕೊಡ್ತಾ ಇರೋದು, ಸಾಲ ವಾಪಸ್ ಕೊಡಿ ಅಂತಲ್ಲ, ನಿಮ್ಗೆ ಯಾವಾಗ ಅರ್ಥ ಆಗುತ್ತೋ ಅಂತ ಹೇಳ್ತಿರ್ತಾಳೆ ಶ್ರುತಿ. ಫ್ರೆಂಡ್ಗೆ ಸಹಾಯ ಆಗಲಿ ಅಂತ ಮಾಡ್ತಿರೋದು ಮಾವ, ನಿಮ್ಗೆ ಯಾವಾಗ ಹೇಳೋದು ಅಂತ ಹೇಳ್ತಿರ್ತಾಳೆ ಶ್ರುತಿ. ಆಗ ಶಾಂತಿ ಇದ್ಕೊಂಡು ನಾನು ಬಂದು ನಿಮಗೆಲ್ಲ ಹೇಳ್ತೀನಲ್ಲ, ನನಗೆ ಬುದ್ಧಿ ಇಲ್ಲ ಅಂತ ಹೇಳ್ತಿರ್ತಾಳೆ. ಹಾಗೆ ಈ ಕಡೆ ರಂಗನಾಥ್ ಇದ್ಕೊಂಡು ಕೇಶವನಿಗೆ ದುಡ್ಡು ಒಳಗಡೆ ಇಟ್ಕೋಪ್ಪ, ನಮಗೂ ಏನನ್ನ ಕೆಲಸ ಇದ್ದರೆ ಹೇಳು, ನಾವು ಮಾಡ್ತೀರಿ ಅಂತ ಹೇಳ್ತಾರೆ ರಂಗನಾಥ್. ಆಗ ಕೇಶವ ಇದ್ಕೊಂಡು ನೀವು ಮಾಡಿರೋ ಕೆಲಸನೇ ತುಂಬ ಆಗಿದೆ, ಇನ್ನೂ ಕೆಲಸ ಹೇಳಬೇಕಾ ನಿಮಗೆ ಅಂತ ಹೇಳ್ತಿರ್ತಾನೆ ಕೇಶವ. ಆಗ ಸೂರ್ಯ ಎತ್ಕೊಂಡು ಅಂಕಲ್ ಎಲ್ಲ ಗಾಡಿ ಎತ್ಕೊಂಡು ನೀವು ಹೇಳಿರೋ ಅಡ್ರೆಸ್ಗೆ ಹೋಗಿದ್ದಾರೆ ಗಾಡಿ ಕಾರ್ ತೊಗೊಂಡು ಅಂತ ಹೇಳ್ತಾನೆ. ಆಗ ಮೀನಾ ಎತ್ಕೊಂಡು ಹೌದು ಅಂಕಲ್, ಬೇರೆ ಏನನ್ನ ಕೆಲಸ ಇದ್ದರೆ ಹೇಳಿ ಅಂತ ಹೇಳ್ತಾಳೆ ಮೀನಾ ಕೂಡ. ಆಗ ಕೇಶವ ಎತ್ಕೊಂಡು ನಿಮಗೆಲ್ಲ ಏನು ಕೆಲಸ ಹೇಳಮ್ಮ, ಎಲ್ಲ ಕೆಲಸ ಆಲ್ರೆಡಿ ಮುಗಿಸಿದ್ದೀರಾ ಅಂತ ಹೇಳ್ತಾನೆ ಕೇಶವ. ಹಾಗೆ ನೀವೇ ಈ ಮದುವೆಗೆ ಚೀಫ್ ಗೆಸ್ಟು, ನಿಮಗೆ ಕೆಲಸ ಹೇಳ್ಕೊಂಡು ಕೂತ್ಕೊಂಡ್ಲಾ ಅಂತ ಹೇಳಿ ಮೊದಲೋಗಿ ಊಟ ಮಾಡೋಗಿ ಅಂತ ಹೇಳ್ತಿರ್ತಾನೆ. ಆಗ
ರಂಗನಾಥ್ ಇದ್ಕೊಂಡು, ಕೇಶವ ಆಮೇಲೆ ಹೋಗಿ ಊಟ ಮಾಡ್ತೀರಿ, ಏನೋ ಕೆಲಸ ಇದ್ದರೆ ಹೇಳು ಅಂತ ಹೇಳ್ತಾರೆ. ಆಗ ಇದ್ಕೊಂಡು, ಫಸ್ಟು ನೀವು ಹೋಗಿ ಊಟ ಮಾಡ್ರಪ್ಪ, ಆಮೇಲೆ ಏನಾರು ಕೆಲಸ ಇದ್ದರೆ ನಾನೇ ಹೇಳ್ತೀನಿ ಅಂತ ಹೇಳ್ತಾನೆ ಕೇಶವ.
ಆಗ ಕೇಶವ ಇದ್ಕೊಂಡು, ಸೂರ್ಯ ಮೊದಲು ಊಟಕ್ಕೆ ಕರ್ಕೊಂಡು ಹೋಗಪ್ಪ ಮನೆಯವ್ರನ್ನೆಲ್ಲಾನು ಅಂತ ಹೇಳ್ತಾರೆ. ಆಗ ರಂಗನಾಥ್ ಇದ್ಕೊಂಡು, ನೀನು ಹೋಗಿ ಮೊದಲು ಮದುವೆ ಕೆಲಸ ನೋಡಪ್ಪ, ಮದುವೆಗೆ ಬಂದಿರೋರು ಊಟ ಮಾಡ್ತೀರಾ ಇದ್ದು ಬಿಡ್ತೀರಾ, ನಾವು ಹೋಗಿ ಊಟ ಮಾಡ್ತೀರಿ, ನೀನು ಹೋಗಿ ಮದುವೆ ಕೆಲಸ ನೋಡು
ಅಂತ ಹೇಳ್ತಿರ್ತಾರೆ ರಂಗನಾಥ್. ಹಾಗೆ ಈ ಕಡೆ
ಸೂರ್ಯ ಮೀನನ್ನ ಊಟಕ್ಕೆ ಕರೀತಾನೆ. ಆಗ ಮೀನ ಇದ್ಕೊಂಡು, ಇಲ್ಲ ರೀ ನಾನು ಆಮೇಲೆ ತಿಂತೀನಿ ಅಂತ ಹೇಳ್ತಾರೆ. ಆಗ ರವಿ ಕೂಡ ಬಾ ಶ್ರುತಿ ಊಟಕ್ಕೆ ಹೋಗೋಣ ಅಂತ ಕರೆದಾಗ, ಇಲ್ಲ ನಾನು ಮೀನಾ ಕೂಡ ಬರ್ತೀನಿ ಅಂತ ಹೇಳ್ತಾರೆ. ಆಗ ಸೂರ್ಯ, ರಂಗನಾಥ್, ರವಿ ಮೂವರು ಕೂಡ ಊಟಕ್ಕೆ ಹೋಗ್ತಾರೆ. ಆಗ ಮನೋಜ ಕಾಣಿಸ್ತಾ ಇಲ್ಲ ಅಂತ ಮನೋಜನ್ನ ಹುಡುಕ್ತಿದ್ದಾಗ ಮನೋಜ ಆಲ್ರೆಡಿ ಹೋಗಿ ಊಟ ಮಾಡ್ತಾ ಇರ್ತಾನೆ. ಮನೋಜನ್ ನೋಡಿ ಎಲ್ಲರೂ ಶಾಕ್ ಆಗ್ತಾರೆ. ಒಂದೊಂದು ಬೆಳ್ಳು ಕೂಡ ಬಾಯಿಗೆ ಇಕ್ಕೊಂಡು ಅದೇ ಥರ ಜುಬುಕ್ತಾ ಇರ್ತಾನೆ ಬಾಯಲ್ಲಿ. ಅದನ್ನು ನೋಡಿ ಸೂರ್ಯನಿಗೆ, ರಂಗನಾಥ್ಗೆ, ರವಿಗೆ ನೋಡ್ತಾ ಹಾಗೆ ನಿಂತ್ಕೊಂಡಿರ್ತಾರೆ. ಏ ಬನ್ನಿ ಬನ್ನಿ ಎಲ್ಲ ಊಟಕ್ಕೆ ಕುತ್ಕೊ ಬನ್ನಿ ಅಂತ ಕರೀತಾನೆ ಮನೋಜ. ಆಗ ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಾಯಿರ್ತಾರೆ. ಈ ಕಡೆ ಮಂಜಣ್ಣ ಸೂರ್ಯ ಅವರು ಊಟ ಮಾಡ್ತಾರೋ ಹಿಂದಗಡೆ ನಿಂತ್ಕೊಂಡು ಮಾತಾಡ್ತಾ ಇರ್ತಾನೆ. ಎಲ್ಲಿದೆಯೋ ಕಣೋ, ಛತ್ರದ ಹೆಸ್ರು ಹೊಡಿ, ಅದು ಬರುತ್ತೆ, ನೀನಾಗ ಬರ್ಬೋದು ಛತ್ರದ ಹತ್ರ ಅಂತ ಹೇಳಿ ಹೊರಟು ಮಾತಾಡ್ತಾ ಹೊರಡ್ತಾರೆ. ಹಾಗೆ ಈ ಕಡೆ ಮೀನಾ ಡೆಕೋರೇಷನ್ ಮಾಡಿರೋದು ನೋಡಿ ಜನ ಎಲ್ಲ ತುಂಬಾ ಖುಷಿ ಪಟ್ಟಿರ್ತಾರೆ. ಹಾಗೆ ಮೀನಾ ಅವ್ರ ಕಡೆ ಡೆಕೋರೇಷನ್ ಮಾಡೋ ಅಕ್ಕಂದ್ರು ಹೂನಾರ ತೊಗೊಂಬಂದು ಮೀನಾ ಕೈ ಕೊಟ್ಟು ಡೆಕೋರೇಷನ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಹಾಂ ಅಕ್ಕ thank you ಅಂತ ಹೇಳ್ತಾಳೆ ಮೀನಾ. ಹಾಗೆ ಈ ಹೂನಾರ ಇಸ್ಕೊಂಡು ಹಿರೇ ಅಕ್ಕನ ಕೊಟ್ಬಿಟ್ಟು ಬರ್ತೀನಿ ಅಂತ ಹೊರಡ್ತಾಳೆ. ಹಾಗೆ ಈ ಕಡೆ ಮಂಜಣ್ಣ ಬಂದು ಮಾತಾಡಿಸ್ತಾ ಇರ್ತಾರೆ. ಆಗ ಅವರಿದ್ಕೊಂಡು ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳ್ತಾನೆ ಮಂಜಣ್ಣ. ಆಗ ಅವರಿದ್ಕೊಂಡು, ಇದು ಡೆಕೋರೇಷನ್ ನಾವು ಮಾಡಿದ್ದಲ್ಲ, ಮಾಡಿದವರು ಬೇರೆಯವರು, ಇಲ್ಲೇ ಎಲ್ಲೋ ಇದ್ದಾರೆ ಅಂತ ಹೇಳ್ತಾರೆ. ಸರಿ ಅಮ್ಮ ಆಯಿತು, ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮಂಜಣ್ಣ ಅಲ್ಲಿಂದ ಹೊರಡ್ತಾರೆ. ಹಾಗೆ ಈ ಕಡೆ ಸೂರ್ಯ ನಡ್ಕೊಂಡು ಬರ್ತಾ ಇರಬೇಕಾದ್ರೆ ನಾಲ್ಕು ಜನ ಊಟ ಮಾಡ್ತಾ ಇರ್ತಾರೆ, ಮೀನಾ, ಶ್ರುತಿ, ರೋಹಿಣಿ ಹಾಗೆ ಶಾಂತಿ. ಅದನ್ನ ನೋಡಿ ಸೂರ್ಯನಿಗೆ ತುಂಬ ಖುಷಿಯಾಗಿ ರಂಗನಾಥ್ನ ಕರ್ಕೊಂಬರ್ತಾನೆ. ಅಪ್ಪ ಬಾಪ ನಿನಗೆ ಅದ್ಭುತ ತೋರಿಸ್ತೀನಿ ಅಂತ ಹೇಳಿ. ಆಗ ಅವ್ರು ನಾಲ್ಕು ಜನ ಊಟ ಮಾಡೋದು ನೋಡಿ ತುಂಬ ಖುಷಿ ಪಡ್ತಾರೆ. ಹಾಗೆ ಈ ಫೋಟೋವನ್ನು ಕೂಡ ಶಿಲ್ಪಿಗಳು ತಗೊತಾ ಇರ್ತಾರೆ. ಅಪ್ಪ ಬಾಪ ನೀನು ಫೋಟೋ ತಗೊಳ್ಳಿ ಅಂತೆ ಅಂತ ಕರೀತಾನೆ ರಂಗನಾಥ್ನ ಸೂರ್ಯ. ಏ ಬೇಡ ಕಣಪ್ಪ, ಈ ವಯಸ್ಸಲ್ಲೆಲ್ಲ ಏನು ನಮಗೆ ಬೇಡ ಅಂತ ಹೇಳ್ತಿರ್ತಾರೆ. ಆದ್ರೂ ಸೂರ್ಯ ಬನ್ನಿ ಅಪ್ಪ ಅಂತ ಹೇಳಿ ನಾಲ್ಕು ಜನ ಹೆಂಡ್ತೀರಿಗೆ ಊಟ ತಿನ್ನಿಸ್ಕೊಂಡು ಫೋಟೋ ತೆಗೆಸ್ಕೊತಾ ಇರ್ತಾರೆ.
ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತದೆ. Thank you.